ಇನ್ನು ಎಷ್ಟು ದೂರ ಐತ್ರಿ? ಕಾಲ್ ನುಸಕತ್ತು ನಾನು.
ಹಿಂಗೋಗಿ ಹಿಂಗ ಒಳ ಹಿಂಗ ಹೋಗ್ಬೇಕು, ಇಷ್ಟ ಐತ್ ಬಾ. ಎಷ್ಟ್ ಇದು ಮಾಡಾತಿ?
ಇಷ್ಟೊತ್ತು ಮಠ ನಡ್ಸಿದ್ರಿ, ನನ್ನ ಕಾಲ್ ಮುಂದೆ ಹೆಜ್ಜೆನ ಕೇಳುವಲ್ವು.
ಹಾ,
ಕಾಲ್ ಮುಂದೆ ಹೆಜ್ಜೆ ಇಡಕ್ಕಾಗಲ್ತು.
ಹೊತ್ಕೊಂಡ್ ಹೋಲೇನು?
ಹಾ,
ಏ ಅಬ್ಬಾ, ಒಂದ್ ಎಮ್ಮಿ ಹೊತ್ಕೊಂಡ್ ಹೋದಂಗ ಹೋಗ್ಕೊತೀವಿ.
ಕಾಲ್ ನುಸಾತರಿ. ಸ್ವಲ್ಪ ಇಲ್ಲಿ ಕಟ್ಟೈತಿ, ಕುಂದ್ರಲೆ.
ಹಾ, ಲೇಟ್ ಆಕತ್ ಬಾ.
ಸ್ವಲ್ಪ ಕಟ್ಟಿ ಮೇಲೆ ಕುಂದ್ರ. ಇನ್ನೂ ದೂರ ಐತೇನ್ರಿ?
ಹ್ಞೂ, ಕುಂದ್ರ ಬಾ, ಕುಂದ್ರ ಬಾ.
ಕುಂದಿರ್ತೀನಿ, ಕಾಲ್ ಭಾಳ ನುಸಾತ.
ಮತ್ ಕುಂದ್ರಲಿಲ್ಲ ನನ್ನ ಜೀವ ಇಡ್ತೀನಿ.
ಯಾವ ಇಟ್ಟು ಮ್ಯಾಲ ಐತಿ, ನಂಗೆ ಕುಂದ್ರಕ್ ಬರುದಿಲ್ಲ.
ಹ್ಞೂ, ಹತ್ತೆ ಹೆಂಗಾರ ಮಾಡಿ.
ಅಲ್ಲಿ ಗಿಡ ಬಡ್ದು ಬಿದ್ದೈತಿ, ಅಲ್ಲಿ ಕುಂದ್ರ.
ಹ್ಞೂ ನಡಿ.
ಇಟ್ಟು ಎತ್ತರ ಮಾಡ್ಯಾರ ಕಟ್ಟಿ.
ಇಲ್ಲ ಹತ್ತಕ್ಕಾಗತ್ತೆ ನೋಡು.
ಬ್ಯಾಡ ಬ್ಯಾಡ, ಇಲ್ಲಿ ಕುಂದಿರ್ತೀನಿ.
ಕುಂದ್ರ.
ಒಟ್ಟು ಎತ್ತರ ಮಾಡ್ಯಾರ ಕಟ್ಟಿ. ನಮ್ಮಂತವ್ರು ಬರ್ತಾರಂತ ಒಂದ್ ಸ್ವಲ್ಪ ಸಣ್ಣದ್ ಮಾಡ್ಬಾರ್ದ?
ಗೊತ್ತಾ ನೋಡು ದೇವ್ರಿಗೆ ನೀನ ಇಂಥವ್ ಬರ್ತಾರಪ್ಪ.
ನೋಡ, ಹಿಂಗ ನಮ್ಗೋಸ್ಕರ ಹೆಂಗ್ ಬಡ್ಡಿ ಇಟ್ಟಾರ ಇಲ್ಲಿ ಹಿಂಗ.
ಬಡ್ಡಿ ಇಟ್ಟಾರ.
ಅಲ್ಲೆಲ್ಲ ಅಲ್ಲೆಲ್ಲ
ಪಟ ಪಟ ನಡಿ ಹೋಗೋಣ ಮನಿಗೆ.
ಅಲ್ಲ,
ಮನಿ ಮಸ್ತ್ ಐತಿ.
ಮಸ್ತ್ ಐತ್ರಿ.
ಆ ಕಿಟಕಿ ಗ್ಲಾಸ್ ಹಾಕಿ ಒಂದು ಗ್ಲಾಸ್ ಹೊಡೆದಿಲ್ಲ. ಪೇಂಟ್ ಹಂಗ ಹಚ್ಚಿದ ಹಂಗ ಐತಿ.
ಮಸ್ತ್ ಐತಿ.
ಆ ಅದ್ ಯಾವ್ದು ಪಿಂಕ್ ಕಲರ್ ಪೇಂಟ್ ಹೊಡೆದಾರ, ಒಳಗ್ ಕೇಸರಿ ಕಲರ್ ಬಣ್ಣ ಬಂದೈತಿ.
ಪಿಂಕ್ ಹೊಡ್ದಾರ, ಕೇಸರಿ ಬಂದೈತಿ.
ಹ್ಮ್, ಕಾಂಪೌಂಡ್ ಬಾರ ಐತಿ.
ಅದೇಂಗ್ರಿ? ಹಾ
ಮತ್ತ ಒಕ್ಕಿಯಲ್ಲಿಂಗ್ ಒಳಗ ನಮ್ಗೆಲ್ಲ ಕಸಗಳು welcome ಮಾಡ್ತಾವ, ಬರ್ರಿ ಬರ್ರಿ ಅಂತೇಳಿ.
ಹಾ,
ಕಾಂಗ್ರೆಸ್ ಕಸಗಳು ಭಾಳ
ಸ್ವಚ್ಛರ ಮಾಡಿಸ್ಬೇಕಿಲ್ರಿ.
ಮಾಡ್ಸು ಮಾಡ್ಸು.
ಹಾ, ಮತ್ತ್ ಹುಳ ಉಪ್ಪಡಿ ಬಂದ್ಬಿಟ್ರು.
ಮತ್ತ ಕದ ಕಿಟಕಿ ಕದ ಒಟ್ಟು ಸುದ್ದದಾವು, ಒಂದಿ ಒಟ್ಟು ಮುರ್ದ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಮನಿ ಮುಂದ್ ದೊಡ್ಡ ದೊಡ್ಡ ಗಿಡ, ಗಾರ್ಡನ್ ಗಿಡ ನಚ್ಕೊಳಕ.
ಹ್ಮ್ ನಂಗ್ ಜೋಕಾಲಿ ಕಟ್ಕೊಡ್ತೀರಿ?
ಆ ತೊಟ್ಲ ಕೊಡ್ತಿದ್ದಲ್ಲ ಅಡ್ಡಾಡತ್ತಂತದ್ರ.
ಜೋಕಾಲಿ. ಅಲ್ಲ, ಗಿಡ ಅದಾವ ಅಂದ್ರಲ್ಲ. ಹಾ,
ಅದೇ ತೊಟ್ಲ ಕಟ್ಟಿ
ಲೇ,
ಅಂತ ಆಡಾತಿದ್ದಂತ.
ನಾ ಸಣ್ಣ ಮಗಳನ್ರಿ.
ಮತ್ತೆ ಬಾ ಹಚ್ಕೊಡಿ ಮಗ್ಳದೊಂದ್ ಮನಿ ಐತಿ, ಅದನ್ನ ಖರೀದಿ ಹಿಡಿಬೇಕಂತ ಮಾಡೀನಿ.
ಎಷ್ಟು ಹಿಡಿತೀರಿ?
ಒಂದ್ ನಾನು ನಾನು ಮತ್ತೆ ಮುಂದೆ ಗಂಡ ಆಡದ್ವಿ ಅಂದ್ರೆ ಮತ್ತೆ ಗಂಡ ಐತೆ ಅವ್ರ ಅಲ್ಲಿ ಇರ್ತಾರ.
ಹೌದಲ್ಲ.
ಮತ್ತೆ ಎಷ್ಟಾಗ್ತದ ಹೋಗು ನಡಿ.
ಆಯ್ತು, ಹಿಡೇನ್ರಿ. ತಡ್ರಿ, ಸ್ವಲ್ಪ ಕಾಲು ಅದಾವ, ಒಂದಿಟ್ಟು ಕುಂತೇನಿ.
ಯಾವ ಹೊತ್ತಾತದು ಅಲ್ಲಿ ಹೋಗಿ ಯಾವಾಗ ಬರುದು?
ಇನ್ನು ಹಿಂಗ ಹಿಂಗ ಹೋಗ್ಬೇಕ್ರಿ?
ಹಿಂಗ ಹೋಗುದು, ಹಿಂಗ ಹಿಂಗ ಹೋಗಿ ಲೆಫ್ಟಿಗೆ ಹೋಗೋದು, ಲೆಫ್ಟಿಗೆ ಹೋಗಿ ರೈಟಿಗೆ ಹೋಗುದು, ರೈಟಿಗೆ ಹೋಗಿ ಸೀದಾ ಸ್ಟೇಟ್ ಹೋದ್ರೆ
ಅಣ್ಣ ಭಾಳ ದೂರ ಅಂದವ ಅವು. ಅಲ್ರಿ, ತಡಿ ತಡಿ ತಡ್ರಿ.
ತಡದಾರ ತಡ್ಕೊ.
ಅಷ್ಟೆಲ್ಲ ಊರ್ ಬಿಟ್ಟು, ಸಿಟಿ ಬಿಟ್ಟು ಇಷ್ಟು ದೂರ ಬಂದ್ ಹಿಡ್ದಿರಲ್ಲ ಮನಿ.
ಹ್ಮ್ ಏ ದೂರ ಬೇಸಿ ಯಾಕೆ ಹೇಳು, ಹಿಂಗ ಓಣ್ಯಾಗ ಬಂದಿ ಅಂದ್ರೆ ಲೈನ್ ಹೊಡಿತಿರ್ತಾರ.
ನೋಡ್ರಿ, ನಮಗ ಇಂಥ ಗಾಡಿ ತಗೊಳನ್ರಿ, ಇಂಥ ಗಾಡಿ.
ಹಾ, ಬೇಡ, ವಿಮಾನ ತಗೊಳ್ಳೋಣ.
ವಿಮಾನ ತಗೊಂತೀರಿ?
ಯಾಕೆ ನೋಡ, ಹಿಂಗ ಹಿಂಗ ಹೋದ್ವಿ ಅಂದ್ರ ನಾವು ಊರ ಹಿಡಿತಿದ್ದೆ ನಾನು.
ಹ್ಮ್
ಒಂದ್ ಸುಮಾರಿಲ್ಲ.
ಗ್ಲಾಯ್ ನೋಡಿ ಅದು ಹಂಗ ಹಿಂಗ್ ಮಾಡ್ತಾರ. ಒಟ್ಟು ಇಲ್ಲಿ ಎಲ್ಲ ಕಂಟಿ ಗಿಂಟಿದ ಸುತ್ತಮುತ್ತ ಒಟ್ಟು ಕಂಟ್ಯಾಗ ಇರೋದು.
ಹಾ. ನೋಡೋಣ ಬರ್ರಿ, ಹೋಗೋಣ ಸಾಕು. ಮತ್ತೆ ಅಲ್ಲೆಲ್ರ ಸಿಕ್ತಂದ್ ಮತ್ ಕುಂದಿರ್ತೆ.
ಬಾ. ಬಾ, ಒಟ್ಟು ಕುಂಡ್ರಕೊಂತ ಬರಾಕೆ ಏನ?
ಮತ್ ಕಾಲ್ ನೋತಾರಿ ನೀವು. ಒಂದ್ ಬಸ್ ಇಲ್ಲ, ಒಂದ್ ಗಾಡಿ ಇಲ್ಲ, ಒಂದ್ ಆಟೋ ಇಲ್ಲ, ಹಂಗ ನಡ್ಸ್ಕೊಂತ ಕರ್ಕೊಂಡ್ ಬರಾಕತ್ತೀರ ಹಂಗ.
ಬಸ್ಸಿಗೆ ಕರ್ಕೊಂಡ್ ಬರ್ತಿದ್ದೆ, ಆಧಾರ್ ಕಾರ್ಡ್ ಮರ್ತು ಬಂದಿಯಲ್ಲ.
ಬಸ್ ಏನ್ ಇಲ್ಲಿ ಮಟ ಬರ್ತಾವ?
ನಡಿ ನಡಿ, ಅಲ್ಲಿ ಕ್ರಾಸಿಗೆ ಇಳಿತೀವಿ, ಕ್ರಾಸಿಂದ ಇತ್ತ ಬಗ ಇದ ಕ್ರಾಸ್.
ಬ್ಯಾಡ್ ಬರ್ರಿ, ನೋಡೋಣ, ಇನ್ನು ದೂರ ಐತೆನ?
ನಡಿ ಹೋಗೋಣ.
ಹೆಂಗ, ಆ ಕಡೆ ಈ ಕಡೆನ? ಈ ಕಡೆ ನಡ್ರಿ ಬರ್ರಿ.
ಈ ಕಡೆ.
ಚಂದ ಐತಿಲ್ರಿ ಒಟ್ಟು ಮನಿ.
ಹಾ, ಬಾರಿ ಐತಿ. ಒಳಗ್ ಸೋಫಾ ಹಾಕ್ಸಿನಿ.
ಸೋಫಾನ ಅದಾವ್ರಿ?
ಹಾಕ್ಸ್ಬೇಕಂತ ಮಾಡೀನಿ.
ಇನ್ನೂ ಹಾಕ್ಸ್ಬೇಕ. ಅವು ಹಳೆ ಅದಾವಲ್ರಿ ಈಗ ಹಳೆ ಮನೆ ಅನು. ಸ್ವಲ್ಪ ಈಗ ತಗೊಳ್ಳೋ ಮಟ್ಟ ತಂದ್ ಇಟ್ಕೊಳ್ಳೋಣ. ಹಾ, ತಂದ್ ಇಟ್ಕೊಂಡು ಆಮೇಲೆ ನಮ್ಗೆ ಯಾವಾಗ ಯಾವಾಗ ಆಕೈತೆ ಅವಾಗ ಅವಾಗ ತಗೊಳ್ಳೋಣ್ರಿ. ಈಗ ಕಟ್ಸಾತೈತಲ್ಲ ಎಲ್ಲ.
ಮತ್ತ ಅವು ಹರ್ದಿತ್ತಲ್ಲ, ಹಳಿ ತುರ್ಕಿಲ್ಲ ಅದಕ್ಕ.
ಹಾ, ತುರ್ಕ್ ಹೊಲ್ದೇನ್ರಿ ಅವನ್ನ ಎಲ್ಲ ಹೊಲ್ದೇನಿ. ಅಲ್ರಿ, ಇಲ್ಲಿ ಕಟ್ಟಾತೈತಲ್ಲ ಇದನ್ರಿ ನಮ್ಮ ಮನೆ ಪ್ರೊಸೀಜರ್ ಎಲ್ಲ ಸ್ಟಾರ್ಟ್ ಆಗೈತಲ್ಲ ಇದು.
ಇದಲ್ಲ, ಬ್ಯಾರೆದೈತ್ವಾ.
ಹಾ, ಅಂದ್ರ ಇಲ್ಲಿ ಕಟ್ಟಕತ್ತೈತಲ್ರಿ, ಅದಕ್ಕ ನಮ್ದ ಇರ್ಬೇಕನ ಅಂತಂದೆ.
ಅವ ಇಲ್ಲ ಐತ್ ನೋಡ್.
ಅಯ್ಯ, ಇದನ್ರಿ?
ನಾವು ಬಯಸಿದ ಬಾಗಿಲು ಬಂಗಾರ.
ಯವ್ವಾ,
ಯಾತು?
ಬರ್ರಿ ನೋಡೋಣ.
ನಡಿ, ನಾನ್ ನಿಲ್ಗ ಕಸ welcome ಮಾಡ್ತೇವಂತೇಳಿ ಗಾಯವ.
ಯಾ ಕಸ ಕಂಟ ಕರ್ಕೊಂಡ್ ಹೊಂಟಿರಿ?
ಇಲ್ಲಿ ನೋಡ್ಗ, ಇದ್ರ ಮ್ಯಾಗ ಕುತ್ಕೊಂಡ್ ಗೇಟಿನ ಮ್ಯಾಗ ಹಿಂಗ್ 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 ಹಿಡ್ದ ಹಿಂಗ ಹಿಂಗ್ ಜೊಕ್ಕಲ್ ಹಿಡ್ದ ಹಿಂಗ್ ಇಲ್ಲೂ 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 ಅಂತ ಹಿಂಗ್ ಗೊತ್ತಿನ ಒಳ್ಳೆ ಮತ್ ಹಿಂಗ್ ಹೋಗೋದು ಹಿಂಗ್
ರೀ ಬರೀ ಇದನ್ನ ಆಟ ಆಡ್ತೀರೇನ?
ಡ್ರ್ ಅಂತ ಹಿಂಗ್ ಅಡ್ಡಾಡ್ದು ಹಿಂಗ್ ಹೋಗು.
ಅಲ್ಲ, ಇದೇನು ಸ್ವಚ್ಛ ಮಾಡ್ಸಿಲ್ಲ ಏನಿಲ್ಲ, ಮುಳ್ಳು ಕಂಟಿ ನೋಡಿಲ್ರಿ.
ಸ್ವಚ್ಛ ಮಾಡ್ಸೋಣಂತ ಬಾರ ನೀನು, ಸ್ವಚ್ಛ ಮಾಡ್ಸೋಣಂತ.
ಹಾ, ಯವ್ವ, ನಾವ್ ಅಲ್ರಿಪ್ಪ ಇಲ್ಲಿ ಇರಾಕ, ನನ್ಗೆ ಅಂಜಿಕ್ ಬರ್ತೈತಿ.
ಎದಕ್ಕ ಮಗ ಇವು ಪ್ಯಾಟೂನ್ ಕ್ಯೂ ಇಲ್ಲ, ಇದನ್ನ ನಾನ ತಗ್ಸಿನಿ ಇವ್ನ ಟೈಸ್ ಕಲಿ ಇವ್ನ.
ನೋಡ್ರಿ ಇದನ್ನ, ಸ್ವಚ್ಛ ಇಲ್ಲ ಏನಿಲ್ಲ.
ಇದು ನಿನಗೆ ಒಯ್ಯಕ್ ಬೇಕಲ್ಲ ಅದಕ್ಕ.
ಅಗ್ರಿ ಇಲ್ಲಿ ಆಗ್ಬಾರ್ದು, ಇದು ಹಿತ್ತಲ್ದಾಗ ಆಗ್ಬೇಕು.
ಅಯ್ಯೋ, ನಿನ್ ಮಾತಿನ ಗದ್ದೆಲ್ಲ ಕಿರಿನ ಬಿಟ್ಟು ಬಂದಿನ.
ಖರಮ
ಮತ್ತ ಏನ್ರ ತುಡುಗೋ ಬರ್ತಾರಂತ ಶಿಶಿಕ್ಯಾನ ಬಕ್ಷಿನ್ ನೋಡಿಲ್ಲ ಹಿಂಗ್ ನೋಡಿ ಹಿಂಗ್ ನೋಡುದು.
ಯಪ್ಪ, ಮೊದ್ಲ ಇದನ್ನ ಕ್ಲೀನ್ ಮಾಡಿಸ. ಇದು ಇಲ್ಲಿ ನೋಡಲ್ಲಿ.
ಏ, ಕಟ್ಟಿಗೆ ನಾನ ಬಿಟ್ಟಿನ ಅವನ.
ಎದಕ್ಕ?
ನೀನು ಮತ್ತೆ ಒಲಿಗೆ ಅಡಿಗೆ ಮಾಡಕ್ ಬೇಕಿಲ್ಲ ಕಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಹಿಂದ್ ತೋರಿಸಿ ಮೈ ಹಿಂದ್ ಬರೀತಿ.
ಚಲೋ ಐತಿ.
ಕಿಟಕಿ ಒಂದು ಹೊಡೆದಿಲ್ಲ, ನೆನಪಾರಿ ಬಿಟ್ಟು ಬಂದಿನ.
ಚಾವಿ ಯಾಕೆ ತಂದಿಲ್ಲ ನೀನ? ಏನ್ ನನ್ನ ನೆನಪಿನ ಸತ್ಯಾಗ.
ಗಾಯಿ ಗಾಯಿ ಇಲ್ಲ ಐತ್ಲ ಈ ಕಿಡಿ ಕೊಡ್ದಾವಲ್ಲ ಹಿಂಗ, ಒಂದು ಕಿಡಿ ಕೊಡ್ದಿಲ್ಲ. ಬಾರಿ ಬಾರಿ
ಹ್ಞೂ, ದೊಡ್ಡ ದೊಡ್ಡ ಗ್ಲಾಸು ಯಾವ್ದವು ಇವದ ಒಂದಿ.
ಆಯ್ ಬಂದ್ರ ಬಾ
ಯಪ್ಪ, ನಾವು ಹೋಲ್ರಿ.
ಇಲ್ಲಿ ಬಾ.
ಹೋಲ್ರಿ, ನನಗೆ ಅಂಜಿಕ್ ಬರಾಕತ್ತೈತಿ.
ಏ ಬಾರ ನೀನ.
ಇವು ಇದ್ರಾಗ ಕಾಲ್ ಇವೇನ್ರಿ ಕಡೆ ಕೊಡ್ದೈತಲ್ಲ?
ಹೋಗ ಅವನು ಮೊನ್ನೆ ಬಂದ ಸುದ್ದ ಇದ್ದವು. ಅವನು ಯಾವ ಬೋಸಡಿ ಮಗ ಹೊಡೆದ ಅವನು ಬಿಡಂಗಿಲ್ಲ. ಅವತ್ತ ಒಂದು ಕೈ ನೋಡ್ಕೊಂಡ ಬಿಡ್ತೀನಿ. ಸರಿ ಸರಿ, ನೀ ಹೇಳ್ತೀನಿ.
ಇಲ್ಲಿ ಯಾರು ಇಲ್ರಿ ಈಗ.
ಹೌದಲ್ಲ?
ಹಾ,
ನಡಿ, ಹುಷಾರ.
ನಾವಲ್ರಿ ಇಲ್ಲಿ.
ಏ ನಡಿಯ ನೀನ, ನಡಿ ಬಾ ಪಟ ಪಟ.
ಇವ ಇವ ಇಲ್ಲಿ ಎಲ್ಲಿ ಕರ್ಕೊಂಡ್ ಹೊಂಟ ಅಲ್ರಿ ಇವ ಇವ.
ಇದು ಕಿಡಿ ಕೊಡದೈತಿ.
ಬಾ.
ಅಯ್ಯ ಇಲ್ಲಿ ನೋಡ್ರಿ ಇಲ್ಲಿ.
ಯಾರು ಬೇಕಂತ ಹೊಡೆದಾರ ಅವ್ರು. ಬಾ ಈಗ ಹಿಂದಿನ ನೋಡಂಬ.
ಎಂತ ಮನಿ ಹಿಡ್ದಿರಿಪ್ಪ, ಹಿಡಿಯೋದ್ ಹಿಡ್ದಿರಿ ಮನಿ. ಇಂತ ಮನಿ ನಾ ಹಿಡಿಯೋದು?
ಸ್ವಲ್ಪ ಹುಷಾರ್ ರೋಡು, ಇವು ಮುಳ್ಳದ ಇಲ್ಲಿ.
ರೀ ಅವ್ವ, ಮುಳ್ಳು ಚುಚ್ತರಿ.
ಇಲ್ಲಿ ಎತ್ ಮ್ಯಾಕ.
ಮುಳ್ಳು.
ಎಷ್ಟು ನಾಟಕ ಮಾಡ್ತಿ?
ಅವ್ವ.
ಇಲ್ಲ.
ಅಯ್ಯೋ ಶಿವನೇ, ಇಡೀ ಒಂದು ಫೋಕಸ್ ಲೈಟ್ ಹೋಗಂಗೈತಲ್ರಿ ಗ್ಲಾಸ್ ಹೊಡೆದ ಬಿಟ್ಟೈತಿ.
ಇದು ಕಿಚನ್, ಇದು ಎದಕ್ ಬಿಡ್ಸಿನಿ ಹೇಳ? ನಾನು ಬೇಕಂತ ನಾನು ಹೊಡ್ದೀನಿ. ಗ್ಯಾಸ್ ಹಚ್ಚಿ ಹಚ್ತಿರ್ತಿ ಇಲ್ಲ, ಗಾಳಿಗೆ ಹೋಗ್ಲಕ್ ಡಬ್ ಅನ್ಬೇಕು, ನಾವಿಬ್ರು ಮಕ್ಕೊಂಡ ಸಾಯ್ಬೇಕು.
ಅಲ್ಲ ಅಲ್ಲ, ತಡಿ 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 ತಡಿ. ಈ ಹೊರಗಿಂದ ಸ್ಟ್ರಕ್ಚರ್ ಹಿಂಗಾತಿದ್, ಒಳಗ ಇನ್ನು ಹಣೆ ಬರ ಏನೇನೈತಿ.
ಏ ಒಳಗ್ ಬಾರಿ ಐತಿ, ಟೈಲ್ಸ್ ಕಂದ ಹಿಂಗ್ ನಿಂತ್ರ ಹಿಂಗ್ ನಮ್ಮ ಹಿಂಗ್ ಮಕ ಕಾಣ್ತೈತಿ ನಮ್ದು.
ಸಾಕ್ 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 ಸಾಕ್. ನಿಮ್ ಟೈಲ್ಸ್ ಕಲ್ಲ ಚಂದ ಅದಾವ ಅಂತ ನನಗ್ ಗೊತ್ತಾಗಕತೈತಿ. ನಾ ಈ ಮನ್ಯಾಗ ಇರಕೊಲ್ಲೆ.
ಇಲ್ಲಿ ಬರ್ರಿ, ಬೆಡ್ರೂಮ್ ಐತಿ ಬೈ.
ಬ್ಯಾಡ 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 ಬ್ಯಾಡ, ನಾವ ವಲ್ಲ, ನಾವಲ್ ಬಿಡು.
ಈ ಬಂದ್ರ ಆ ಈ
ಈ ಮನ್ಯಾಗ ಸತ್ರು ಇರುದಿಲ್ಲ ನಾನು. ಒಲ್ಲೆ ಅಂದ್ರ ಒಲ್ಲೆ. ನಾನು ಬಂದ ನೀನ್ ಆ ಮನಿ ಐತಿ ಈ ಮನಿ ಐತಿ ಅಂತ ಅನ್ಕೊಂಡು ಬಾಬಾ.
ನಿಂದ್ರೆ ಬಾರ, ನೀನ್ ಎಲ್ಲಿ ಹೊಂಟಿ? ಏ ಒಳಗ್ ಬಾರಿ ಐತಿ, ನೀನ್ ಒಳಗಿಂದ ನೋಡ ಬಾಬಕ.
ಅಲ್ರಿ ಬರ್ರಿ. ಹೊರಗಿಂದ ಈ ನಮನೆ ಐತಿ, ಇನ್ನು ಒಳಗ್ ಹೆಂಗೈತನ ನಾವಲ್ಲ, ನಾ ಆಗೋದಿಲ್ಲ ನನಗ. ಎಂತ ದೊಡ್ಡ ಬಿಲ್ಡಪ್ ಕೊಟ್ರಲ್ಲ, ಹಂಗೈತಿ ಹಿಂಗೈತಿ ಮನಿ, ಆದೈತಿ ಇದೈತಿ, CC camera ಐತಿ, ಗ್ಲಾಸ್ ಇಂಥ ಹಾಕ್ಸಿವಿ ಅಂತ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಪ್ ಒಂದ್ ಮಾತು ಹೇಳಿದ್ರಿ. ನಾನು ಹೌದಿರ್ಬೇಕು ನನ್ನ ಗಂಡ. ಹಾ, ಇಂಥ ಮನೆ ಹಿಡ್ದಾನ.
ಏ ಇಲ್ಲ, ಅಲ್ಲಿ ಮಾಡ್ತಿದ್ವಿ, ಅಲ್ಲೇ ಸಿಟಿ ಆಗತ್ತಿ ಹಿಡಿತಿದ್ವಿ. ಸುತ್ತಮುತ್ತ ಮಂದಿ ಕಿಟಕಿಯಾಗ ನೋಡ್ತಾರ, ಏನ್ ಮಾಡ್ತಾರ, ಬರೀ ಜಗಳ ಹಚ್ತಾರ ಅವ್ರು. ಅದಕ್ಕ ಇಲ್ಲಿ ಹಿಡ್ದೆ ನಾನು.
ಅದಕ್ಕೆ ಈ ಕಂಟ್ಯಾಗ ತಂದು ಹೋಗ್ಯಾಕ ನನ್ನ ಪ್ಲಾನ್ ಮಾಡಿ ಕರ್ಕೊಂಡ್ ಬಂದಿರಿ.
ಸ್ವಲ್ಪ ಕುಂತರ ಕುಂದ್ರ ಬಾ.
ನಾವಲ್ರಿ, ನನಗ ಆಗೋದಿಲ್ಲ ಈ ಮನ್ಯಾಗಂತೂ ನನಗೆ ಇರಾಕ್ ಆಗೋದಿಲ್ಲ. ನನಗ ಅಂಜಿಕೆ ಬರ್ತೈತಿ. ಆಗೋದಿಲ್ಲ ಅಂದ್ರ ಆಗೋದಿಲ್ಲ.
ಏ ಅಲ್ಲೇ ಕುಂಡ್ರತ್ತೆ ನೀನ?
ನಾ ಇಲ್ಲಿ ಕುಂದಿರ್ತೇನೆ, ಬೇಕಂದ್ರ ಬಂದ್ ಕುಂದ್ರಿ. ನನ್ನ ಕಾಲಂತೂ ನುಸಾಕತ್ತಾವ.
ಇಲ್ಲ ಕುಂಡ್ರದು ಚಂದ ಐತಿ ಮನಿ.
ನನಗ ಆಗುದಿಲ್ರಿ ಅಲ್ಲಿಂದ ಇಲ್ಲಿಗೆ ನಡ್ಕೊಂತ ಬರೋದಂತೂ ನನಗ ಆಗೋದಿಲ್ಲ. ಈಗ ಅಷ್ಟು ನಡಸ್ಕೊಂಡ್ ಕರ್ಕೊಂಡ್ ಬಂದಿರಿ, ನನಗ ಆಗೋದಿಲ್ಲ.
ಏ ಈಗ ಇದ ಬಜಾರ್, ಇದು ಕಾಣದ ಬಜಾರ್.
ಏ ಬಜಾರ ಬಜಾರನೇ ಗಿಜಾರ, ಊರ್ಗ್ ಹೋಗುವಾಗ ಹೆಂಗ ಹೋಗನ್ ನಾವ್?
ಊರಾಗ ಹೋಗಿ ಇಲ್ಲಿಂದ ಬಸ್ ಹತ್ತದ, ಅತ್ತಾಗ ಹೋಗೋದು.
ಬಸ್ಸಿನ ವ್ಯವಸ್ಥೆನೇ ಇಲ್ಲ ಇಲ್ಲಿ ಸರಿಯಾಗಿ. ನನಗ ಆಗೋದಿಲ್ಲ. ನಾ ಒಲ್ಲೆ ಅಂದ್ರ ಒಲ್ಲೆ ಒಲ್ಲೆ.
ಅಲ್ಲಿ ಕ್ರಾಸಿಗೆ ಬಸ್ ಬರ್ತಾವ.
ನಾನ್ ನಂಗೆ ಈ ಮನ್ಯಾಗ ಇರಾಕ್ ಒಲ್ಲೆ, ನಂಗ್ ಸಾಕು.
ಮತ್ತೆ ಎಲ್ಲಿ ಇರ್ತಿ?
ಬ್ಯಾರೆ ಮನಿ ನೋಡ್ರಿ, ಬ್ಯಾರೆ ಮನಿ.
ಹಾ ಈ ಇರ್ತೇನೆ ಕಿಂಡ್ಯಾ ತಳಗ
ನಿನ್ನ ಹಾಕಿ ಹೋಗಿ ಹೋಗಿ ಓಡ್ ಹೋಗ್ಬಿಡಕಿನ.
ಹಂಗಲ್ಲಿ ಬಕ. ಆ ಅಣ್ಣ ಬಂದ ನೋಡ, ಅವ್ನ್ ಕೇಳಿ ಮನಿ ಬಗ್ಗೆ ಹೇಳ್ತಾನ ನೋಡು. ಏ ಅಣ್ಣ ಬಾಯ್ಲೆ, ಆ ಬಾಯ್ ಬಂದ
ಏನಾಯ್ತು?
ಕುಂದ್ರಣ್ಣ ಇಲ್ಲಿ.
ಅಣ್ಣಾರ, ಈ ಮನಿ ಹೆಂಗೈತ್ರಿ?
ಹಾಂ, ಏನಾಯ್ತು ರೀ? ಈ ಮನೆ? ಅಯ್ಯಪ್ಪ, ಈ ಮನೆ ತಗೋತೀರಿ?
ನೋಡಾಕಂತ ಬಂದಿದ್ದೀವ್ರಿ.
ಅಯ್ಯಪ್ಪ, ಈ ಮನೆ ಹೊಟ್ಟೆ ತಗೋಕ್ ಹೋಗ್ಬೇಡ್ರಿ ನೀವು.
ಯಾಕ್ರಿ?
ಏ, ಮನೆ ಬಗ್ಗೆ ಏನು ಗೊತ್ತೈತ್ರಿ ನೀವು? ಏನು ಗೊತ್ತಿಲ್ರಿ ಇಲ್ಲಿ ಯಾರಿಗೆ. ಎಲ್ಲ ರಾತ್ರಿ ಇಲ್ರಿ, ಮನ್ಯಾಗ ಇಬ್ರು ಉರ್ಲಾಕೊಂಡ್ ಸತ್ತಾರ ಅಲ್ಲಿ ಒಳಗೆ.
ಮತ್ತ್ ರಾತ್ರಿ ಇದು ತಕ್ಕತೈ ತಕ್ಕತೈ ಕುಣಿತೈತಿ ಮನ್ಯಾಗ. ಬಾ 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 ಅಥವಾ ಕಿಟಕಿ ಹೆಂಗ್ ಹೊಡ್ದಾಗ ಗೊತ್ತೈತಿಲ್ರಿ.
ನೀವು ನಿಮ್ಗಂಗ್ ಗೊತ್ತ್ರಿ?
ನಮ್ಮ ಮನೆ ಇಲ್ಲೇ ಹಿಂದೈತಿ ಆಚೆ ಕಡೆ. ನಾ ಮೊನ್ನೆ ರಾತ್ರಿ ಹೊಂಟಿದೆ, ಇಲ್ಲಿ ಬತ್ ಇಲ್ಲಿ ತಕ್ ತಕ್ ಗೆಜ್ಜೆ ಸೌಂಡ್ ಆಗತ್ತ. ಇಲ್ಲಿ ಒಳಗೆ ಹೋದೆ, ಬಾ ಬಾ ಅನ್ನತ್. ಯಾರು ಎದ್ರಿಬೇಕು? ನಾನು ಸುಮ್ಮ ಹನಿಕ್ ಆಗದೆ ನೋಡಿದೆ, ಬಿಳಿ ಸೀರೆ ಹಾಕೊಂಡು ಹಿಂಗೆ ನಿಂತಿದ್ರು ಜಿಗಿದಾಡತ್ತಿದ್ರು.
ಯಪ್ಪ ಬ್ಯಾಡ ಬೇಡ್ರಿ, ಹೇಳಕ್ ಹೋಗ್ಬೇಡ್ರಿ.
ಅಲ್ಲ ಅಲ್ಲ ಅಲ್ಲ, 50,000 ರೂಪಾಯಿ ಅಡ್ವಾನ್ಸ್
ಇನ್ನ 50,000
ಅಕ್ಕೋರಿ, ಈ ಮನಿ ಹೊಟ್ಟೆ ತಗೋಕ್ ಹೋಗ್ಬ್ಯಾಡ್ರಿ.
ಕೊಟ್ಟಿನಿ.
ಮನ್ಯಾಗ ಯಾರು ಬಂದೋರು ಎಲ್ಲಾರು ಹಿಂದ್ರ ಒಟ್ಟ ಒಳಗೆ ಹೋದ್ರ ಹೊರಗೆ ಬರ್ಲಾಗ್ಯಾರ.
ಏ ಸುಳ್ಳು ಹೇಳ್ತಾ ನೀವ.
ಏಯ್, ಸುಳ್ಳು ಯಾಕೆ ಹೇಳಿ? ಮನಿ ಒಳಗೆ ಹೋದವ್ರು ಹೊರಗೆ ಬರ್ಲಾಗ್ಯಾರ, ಹಂಗೈತಿ ಮನಿ.
ಯವ್ವ, ನಾನಂತೂ ಆ ಮನಿಯೊಳಗೆ ಹೆಜ್ಜೆ ಇಡೋದಿಲ್ಲ.
ಹೊಟ್ಟೆ ಮನಿ ತಗೋಕ್ ಹೋಗ್ಬ್ಯಾಡ್ರಿ.
ನನಗ ಆಗುದಿಲ್ಲ, ಆಗುದಿಲ್ಲ ಅಂದ್ರ ಆಗುದಿಲ್ಲ.
ನಾ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ಹೋಗಿ ಬರ್ತೀನಿ.
ನಿನ್ನ 50 ಲಕ್ಷ ಆ ಹುಡುಗ ಹೇಳ್ತ, ನನಗಂತೂ ಆಗೋದಿಲ್ಲ.
ಅಡ್ವಾನ್ಸ್
ಹೋದ್ರ ಓದಿತ್ತ, ನನಗ್ ಸಂಬಂಧ ಇಲ್ಲ. ನಾ ಅಂತ ಆ ಮನಿಗ್ ಇರಾಕೊಲೆ.
ಅಡ್ವಾನ್ಸ್
ಅಡ್ವಾನ್ಸ್ ನಿನಗ್ 3 ನಾಮ.
ವೆಂಕಟರಮಣ ಗೋವಿಂದ ಗೋವಿಂದ ಬಾ ಹೋಗುಂಬ.
ಗೋವಿಂದ. ನನಗ ಆಗುದಿಲ್ಲ, ನಾನು ಇರಾಕ್ ಆಗೋದಿಲ್ಲ ಇಲ್ಲಿ.
ಈ ಅದಕ್ಕ ಹಂಗೇನ್ರ ಇದು ಕಾಡಾತಂದ್ರ ನಾ ಮಂತ್ರವಾದಿನ ಕರೆಸ್ತೀನಿ. ಓಂ ರಾಮ್ ರಾಮ್ ಡಿಸ್ ಅಂತ ಲಿಂಬೆನಿಗೆ ಬಸ್ ಅಂತ ಓಡೇ ಬಿಡ್ತಾವ.
ಆ ಮಂತ್ರವಾದಿ ನೀನು ಸೇರಿ ಇಲ್ಲೇ ಇರ್ರಿ, ನನಗಂತೂ ಇಲ್ಲಿ ಇರಾಕ್ ಆಗಲ್ಲ. ನಾ ತವ್ರ ಮನ್ಯಾಗ ಇರ್ತೇನೆ, ನೀವ್ ಇಲ್ಲಿರಿ.
ರೊಕ್ಕ ಕೊಟ್ಟಿನಿ ಅಡ್ವಾನ್ಸ್.
ಅಡ್ವಾನ್ಸ್ ಕೊಟ್ರೆ ನನಗೇನ್ ಮಾಡ್ಲಿ? ನನಗಂತೂ ಇವೆಲ್ಲ ವಿಷಯ ಕೇಳ್ದಾಗಿಂದ ನನಗೆ ಇಲ್ಲಿ ಕಾಲನ್ನು ನಿಂದ್ರವಲ್ಲು. ಬಾ, ಹತ್ತಸ್ಬಾ ಗಟ್ರಿಂದ. ಫಸ್ಟ್ ಹತ್ತಸ್ಬಾ, ಹತ್ತಸ್
ಎಲ್ಲಿಂದ ಬಂದ ನೀವ? ತಕೈ
ಹತ್ತಸ್ ಹತ್ತಸ್. ನಾವಲ್ಲ, ಆಗುದಿಲ್ಲ,
ಏ ನಿಂದ್ರ. ಅಯ್ಯೋಪ್ಪ, ಎಲ್ಲಿಂದ ಬಂದ ನೀವು? ಚಡ್ಡಿ ಕಳ್ಕೊಂತ ಬಂದು ಹಂಗೈತಿ ಅದೈತಿ ಇದೈತಿ ಅಂತ. ಒಪ್ಪ ನೋಡಕ್ ಹಂಗ ಕಾಣಿಸತೈತಿ ಇದು. ಏ ನಿಂದ್ರ, ಏ ನಿಂತರ.
ನಾವಲ್ಲಪ್ಪ, ನಾ ಇರ್ಲಿರಾಕೋಲ್ಲ.
ಈ ಮನೆಗೆ ಇರ್ಲಿ ಕಟ್ಟತ್ತ. ಆ ಮನಿ ಮಗ್ಳೈತ ಅದಕ್ಕರ.
ಆ ಮನಿ ಮಗ್ಲಂತೂ ಒಲ್ಲೆ ಒಲ್ಲೆ. ಇದ ಮನ್ಯಾಗ ಐತಿ. ನಾ ಈ ಮನೆಯಲ್ಲೆಲ್ಲ ಆ ಕಡೆ ಶಿಫ್ಟ್ ಆಗಿದ್ವು ಅಂದ್ರ ನಾ ಏನ್ ಮಾಡ್ಲಿ? ಲಬ ಲಬ ಎಣ್ಣೆ ಚೊಯ್ಕೊಲೆ.
ನಮ್ಮಪ್ಪ ನಮ್ಮವ್ವ ಕೊಡ್ಸಿದ್ ಬೆಳೆ ಚೆನ್ನ ಮಾಡ 10 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿನ ಅವ್ರಿಗೆ.
ಅದನ್ನ ಯೋಚನೆ ಮಾಡ್ಬೇಕು ಮೊದ್ಲ ಹಿಡಿಯುವಾಗ. ಈಗ ಬೆಳಿತೀರಿ ಅಂದ್ರ ನಾವಲ್ಲ.
ಈಗ ನಿಂತ್ರ ಏನಾಕತ್ತಂದಿಟ್ಟ?
ಆ ದೆವ್ವ ಬಂದ್ ನನಗ್ ಬಡ್ಕೊಂಡ್ಬಿಡ್ತಂದ್ರ ಯವ್ವ.
ಹೌದು, ನೀನ್ ಬಡ್ಕೊಂಡು ನೀ ನನಗ್ ಬಡ್ಕೊಂಡು. ಅಯ್ಯೋ ಬ್ಯಾಡಪ್ಪ, ಬರ್ತಾ ನಮ್ದು ಏನೋ ಅಂತಾರಲ್ಲ. ಬಾ ಹೋಗುಂಬ.